ಅಷ್ಟು ದೊಡ್ಡ ಜನ ಆಗ್ಬಿಟ್ರೆ ಹೇಗೆ?
ಯಾರು ದೊಡ್ಡ ಜನ ಯಾರು?
ಅಲ್ಲಲ್ಲ, ಅವರು ಅವರು ಮಾತು ಮಾತು ಮಾತಾಡೋದು ಅವರು.
ಎಲ್ಲಿ ಮಾತಾಡಿದೆ?
ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ,
ಬಿಡಪ್ಪ, ಮಾತಾಡ್ಲಿ ಬಿಡು. ಅಲ್ಲ, ನಾವು ಪೇಷಂಟ್ಸ್ ನೋಡ್ತೀವಪ್ಪ, ಆಯ್ತಾ?
ನಿನ್ನೆಯಿಂದ ನೋಡ್ತೇವೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಕೆಲಸ ಮಾಡ್ತೀವಿ.
ನಾವು ಮಾಡ್ತೀವಿ, ನಾವು ಮಾಡೋದಿಲ್ಲ ಬಿಡಿ. ಅದು ಯಾರು ಏನಾದ್ರು ಮಾಡೋದು, ನಾವು ಮಾಡೋದು.
ಮಾಡದಿದ್ರೆ ಓಕೆ, ನಾವು ಇಲ್ಲೇ
ಯಾವ ಆರ್ಡರ್ ಮಾಡಿದ್ರೆ ಮಾಡಿ, ನಾವೇನು ನೋ ಅಬ್ಜೆಕ್ಷನ್. ಏನ್ ಬೇಕಾದ್ರೂ ಮಾಡಿ, ನಾವು ಮಾಡಲ್ಲ.
ಅಲ್ಲ, ನಾವು ಅದೇ ಕೆಲಸ ಕೆಲಸ ಮಾಡ್ತಾ ಇದ್ದೀವಿ. ಆಗ್ಲೇ ಹೇಳಿದ್ವಿ, ಎಷ್ಟು ಕಿಲೋಮೀಟರ್ ಹೇಳ್ತಾ ಇದ್ದೀವಿ.
ನಿಮ್ಗೆ ಅರೆಸ್ಟ್ ಮಾಡ್ಬೇಕಂತಿದ್ದಲ್ಲ ಬೇಡಿ, ನಾವು ಮಾಡೋದಿಲ್ಲ. ಏನಾಗಲಿ.
ಅಂದ್ರೆ ನಿಕುಲು ಚಿಕಿತ್ಸೆ ಕೊರೊಂದು ತಪ್ಪಾದ ಏತ್ ಇಂಚ ಇದು ಪತ್ರಕರ್ತರಿಗೆ ಹಾಕಿ ನಮಕ್ ಇದು ಮಾಡ್ಕೊಂಡಿಲ್ಲ ಪೇಪರ್.
ಇದೆ. ಅವರನ್ನ ಏನು ಕಲ್ಪ್ರಿಟನ್ನು, ಏನು ಯಾರು ಅಪರಾಧಿಯನ್ನು ಹಿಡಿಯುವವರೆಗೆ ನಮ್ಮ ಧರಣಿಯನ್ನು ನಾವು ಮಾಡ್ತೇವೆ. ಅದನ್ನು ಸರ್ಕಾರಿ ಆಸ್ಪತ್ರೆಯ ಒಂದು ಜಾಗದಲ್ಲಿ ಅನ್ಯಾಯ ಆಗಿರೋದ್ರಿಂದ ಅಲ್ಲಿ ನಾವು ಧರಣಿಯನ್ನು ಮುಂದುವರಿಸಬೇಕು ಅಂತ ಹೇಳ್ತಕ್ಕಂಥ ಯೋಚನೆಯನ್ನು ನಾವು ಮಾಡಿದ್ದೇವೆ.
ಎಲ್ಲ ಒಂದು ಕಡೆ ಅರೆಸ್ಟ್ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ಮಾತು ಬಂತು, ಹೌದಾ? ಈಗ.
ಇಲ್ಲ, ಆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಅವರು ಅವ್ರು ಏನು ಹೇಳಿದರು ಅಂತ ಹೇಳಿದರೆ, ಕಾನೂನಿನಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ ಅದನ್ನು ನಾವು ಖಂಡಿತ ಮಾಡ್ತೇವೆ. ಅಪರಾಧಿಯನ್ನು ರಕ್ಷಿಸುವ ಯಾವುದೇ ಉದ್ದೇಶ ನಮಗೆ ಪೊಲೀಸ್ ಇಲಾಖೆಗಿಲ್ಲ. ದಯವಿಟ್ಟು ನಮ್ಮ ಮಾತುಗೆ ಅರ್ಥ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ. ಅವರ ಮಾತನ್ನು ನಾನು ಗೌರವಿಸ್ತೇನೆ. ಈ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ನಾನು ಚರ್ಚಿಸಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ನಮಗೆ ಅಸಮಾಧಾನ ಇದೆ. ಅದನ್ನು ಅವರು ಯಾರು ಅಪರಾಧಿಯನ್ನು ಬಂಧಿಸಿ ಚಾರ್ಜ್ ಶೀಟ್ ಹಾಕಿ ಯಾರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಸ್ಪಷ್ಟಪಡಿಸ್ತೇವೆ.
ಈಗ ಇದು ನೀವು ಧರಣಿ ಮುಂದುವರಿಸುವುದು ಸರಿ, ಆದರೆ ಚಿಕಿತ್ಸೆ ನೀಡದಿರುವುದರಿಂದ ಬಹಳಷ್ಟು, ಅಂದರೆ ಒಬ್ಬ ಅನ್ಯಾಯ ಆದರೆ ಬಹಳಷ್ಟು ಜನರಿಗೆ, ರೋಗಿಗಳಿಗೆ ಚಿಕಿತ್ಸೆ ಸಿಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅನ್ನುವಂಥ ಮಾತು ಸಾರ್ವಜನಿಕ.
ಸೊ ಅದಕ್ಕೋಸ್ಕರನೇ ನೋಡಿ, ನಾನು ಈಗಾಗಲೇ ಹೇಳಿದೆ, ನಮ್ಮ ಕೈಗಳನ್ನು ಕಟ್ಟಿ ಹಾಕಿ ನಮಗೆ ಅಗೌರವ ಆಗಿದ್ದಾಗಲೂ ಕೂಡ ನಾವು ಕೆಲಸ ಮಾಡಬೇಕು ಅಂತ ಹೇಳಿ ಹೇಳಲಿಕ್ಕೆ ನಾವು ಜೀತದಾಳುಗಳು ಅಲ್ಲ. ನಮಗೂ ಒಂದು ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿ ಘನತೆ ಅಂತ ಇದೆ. ನಾವೊಂದು ನಮ್ಮ ಕೆಲಸ ಮಾಡುವಾಗ ನಮ್ಮ ಮನಸ್ಸು ಹಗುರಾಗಿರಬೇಕು. ನನ್ನ ಮನಸ್ಸು ಸರಿ ಇಲ್ಲ, ನನ್ನ ಮನಸ್ಸು ಸರಿ ಇಲ್ಲದಿರೋ ನಾನು ಪೇಷಂಟನ್ನು ಹೇಗೆ ನೋಡಬೇಕು? ಸೊ ಹಾಗಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಲಿಕ್ಕೆ ಮತ್ತು ವ್ಯವಸ್ಥೆಯ ವಿರುದ್ಧ ನಾವು ಪ್ರತಿಭಟನೆ ಮಾ ಪ್ರಜಾಪ್ರಭುತ್ವದಲ್ಲಿ ನಮಗೆ ಇರ್ತಕ್ಕಂಥ ಮೂಲಭೂತವಾದ ಒಂದು ಹಕ್ಕನ್ನು ತೋರಿಸುತ್ತಾ ನಮ್ಮ ಒಂದು ಅಸಮಾಧಾನ ವ್ಯಕ್ತಪಡಿಸಲಿಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗಿದ್ದೂ ಕೂಡ ನಾವು ಎಮರ್ಜೆನ್ಸಿ ಏನು ಟ್ರೀಟ್ಮೆಂಟ್ ಇದೆ ಅದನ್ನು ನಾವು ಮಾಡ್ತಾ ಇದ್ದೇವೆ. ಒಳರೋಗಿಗಳನ್ನು ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ. ಯಾವುದೇ ಪೇಷಂಟ್ಗೆ ತೊಂದರೆ, ರೋಗಿಗೆ ತೊಂದರೆ ಆಗದಾಗೆ ನಾವು ನಮ್ಮ ಒಂದು ಪ್ರತಿಭಟನೆಯ ರೂಪುರೇಷೆಯನ್ನು ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೇವೆ.